ನಮಸ್ಕಾರ ವಿದ್ಯಾರ್ಥಿಗಳೇ ನಮ್ಮ ಚಾನಲ್ಗೆ ಸ್ವಾಗತ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಇಲ್ಲಿ ಪೇಪರ್ ಆ್ಯಡ್ ಅನ್ನು ಕೊಡಲಾಗಿದೆ ಈ ಪೇಪರ್ ಆ್ಯಡ್ ಏನು ಕೊಟ್ಟಿದ್ದಾರೆ ಅಂದ್ರೆ ಏಳು ಸ್ಕೀಮ್ಗಳನ್ನ ಇಲ್ಲಿ ಕೊಡಲಾಗಿದೆ ಯಾರೆಲ್ಲ ವಿದ್ಯಾರ್ಥಿಗಳು ಈಗ ರಿನೂವಲ್ ಮಾಡಿಸ್ಬೇಕಂತಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರಕಟಣೆ ಹೆಲ್ಪ್ಫುಲ್ ಆಗುತ್ತೆ ಮೆಟ್ರಿಕ್ ನಂತರದ ಕೋರ್ಸ್ಗಳಾದ ಪಿಯುಸಿ ಮತ್ತು ಸಮಾನಾಂತರ ಸಾಮಾನ್ಯ ಪದವಿ ಜನರಲ್ ಡಿಗ್ರಿ ಹಾಗೂ ಸಂಯೋಜಿತ ಉಭಯ ಪದವಿ ಡಿಗ್ರಿಗಳ ಕೋರ್ಸ್ಗಳಿಗೆ ವ್ಯಾಸಂಗ ಮಾಡುತ್ತಿರುವ ಹರ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಹಾಗೂ ಪ್ರವರ್ಗ ಅಲೆಮಾರಿ ಅಲೆಮಾರಿ ಅರೆ ಅಲೆಮಾರಿ ವಿದ್ಯಾರ್ಥಿಗಳಿಂದ ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಈ ಒಂದು ಅಪ್ಲಿಕೇಶನನ್ನು ಕರೆಯಲಾಗಿದೆ ಅಪ್ಲಿಕೇಶನ್ಸ್ ಇಲಾಖೆ ಮುಖಾಂತರ ನೀವೇನು ಮಾಡ್ಬೇಕಂದ್ರೆ ಅಪ್ಲಿಕೇಶನ್ ಸಲ್ಲಿಸಬೇಕಾಗತ್ತೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂದರೆ ಶುಲ್ಕ ಪಾ ಮರುಪಾವತಿ ಮತ್ತು ವಿದ್ಯಾಶ್ರೀ ಅಂದ್ರೆ ಹಾಸ್ಟೆಲ್ ಸಿಕ್ಕಿಲ್ಲ ಅಂತ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ ಅವರುಗಳಿಗೆ ಊಟ ಮತ್ತು ವಸತಿ ಸಹಾಯ ಯೋಜನೆಗೆ ಅಂತೇಳಿ ಹದಿನೈದು ಸಾವಿರ ರೂಪಾಯಿ ಕೊಡ್ತಾರೆ ಅಥವಾ ಮರುಪಾವತಿ ಮಾಡ್ತಾರೆ ಶುಲ್ಕ ಮರುಪಾವತಿ ಅಂದ್ರೆ ಫೀಸ್ ರೀಫಂಡ್ ರಿಫಂಡ್ ಮಾಡುವಂಥದ್ದು ಈ ಒಂದು ಸೌಲಭ್ಯಕ್ಕಾಗಿ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಕರೆಯಲಾಗಿದೆ ಸೊ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅರ್ಜಿಯೇ ಸಲ್ಲಿಸಲು ಕೊನೆಯ ದಿನಾಂಕ ಇರುತ್ತೆ ಅದರ ವಿದ್ಯಾರ್ಥಿಗಳು ಏನು ಮಾಡ್ಬೋದು ಅಂತಂದ್ರೆ ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು ಸೊ ಅಪ್ಲಿಕೇಶನ್ಸ್ ಸಲ್ಲಿ ಕೊನೆ ದಿನಾಂಕ ಈ ಈಗಾಗಲೇ ಸ್ಟಾರ್ಟ್ ಆಗಿದೆ ಹದಿನೈದನೇ ಮುಂದಿನ ತಿಂಗಳ ಹದಿನೈದು ತಾರೀಕು ಕ್ಲೋಸ್ ಆಗುತ್ತೆ ಎಸ್ ಎಸ್ ಪಿ ಮುಖಾಂತರ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ ಅಥವಾ ನೀವು ಬಿ ಬಿ ಸಿ ಡಬ್ಲ್ಯೂ ಜಿಯೋ ಡಾಟ್ ಈ ವೆಬ್ಸೈಟ್ ಹೋಗ್ಬೋದು ಅಥವಾ ನೀವು ಈ ಒಂದು ನಂಬರ್ ಕಾಂಟ್ಯಾಕ್ಟ್ ಮಾಡಬಹುದು ಅಥವಾ ಇಮೇಲ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬೋದಾಗಿದೆ ಓಕೆನಾ ಸೊ ಇದು ನಿಮಗೆ ಯಾರಿಗೆ ವಿದ್ಯಾರ್ಥಿಗಳು ಎಸ್ ಎಸ್ ಪಿ ಇದನ್ನ ಏನಂದ್ರೆ ನಿಮಗೆ ಮರು ಶುಲ್ಕವನ್ನ ಅಂದ್ರೆ ರೀಫಂಡ್ ಮಾಡ್ಕೊಳ್ಳಕ್ಕೆ ಬಯಸ್ತಾ ಇದಾರೆ ಫೀಸ್ ಅನ್ನ ಅಥವಾ ವಿದ್ಯಾಶ್ರೀ ಅಂದ್ರೆ ನಿಮಗೆ ಹಾಸ್ಟೆಲ್ ಸಿಕ್ಕಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಹದಿನೈದು ಸಾವಿರ ರೂಪಾಯಿ ಫೀಸ್ ಸಿಗುತ್ತೆ ನೀವು ಎರಡರಲ್ಲಿ ಒಂದನ್ನ ನೀವು ಇಲ್ಲಿ ಅಪ್ಲೈ ಮಾಡಬಹುದು ಇದು ಆನ್ಲೈನ್ ಮುಖಾಂತರ ಎಸ್ ಎಸ್ ಪಿ ಈಗಾಗಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಅಲ್ಲಿ ಹೋಗಿ ನೀವು ಮರು ಶುಲ್ಕ ಪಾವತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು ಅಥವಾ ವಿದ್ಯಾಶ್ರೀಯನ್ನ ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ಸ್ಕಾಲರ್ಶಿಪ್ ಅನ್ನ ಪಡ್ಕೊಳ್ಬಹುದಾಗಿದೆ ಇಲ್ಲಿ ನಾನೀಗ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ತೋರಿಸ್ತೀನಿ ಇದಕ್ಕೆ ನಿಮಗೆ ಯಾವೆಲ್ಲ ಒಂದು ಕಂಡೀಷನ್ ಇದಾವೆ ಸೊ ಟರ್ಮ್ ಕಂಡೀಷನ್ಸ್ ಅಂತ ಕರಿತೀವಿ ಸೊ ಯಾವೆಲ್ಲ ಕಂಡೀಷನ್ಸ್ ಇದಾವೆ ಅಂತ ಒಂದೊಂದ್ ನೋಡಿದರೆ ಶುಲ್ಕ ಪಾವತಿ ವಿನಾಯಿತಿಗೆ ಶುಲ್ಕ ವಿನಾಯಿತಿ ನೀವು ಏನಾದರೂ ಬಯಸಿದ್ರೆ ನಿಮ್ಗಳಿಗೆ ಒಂದಷ್ಟು ಏನಪ್ಪ ಅಂದ್ರೆ ನೀವು ಕರ್ನಾಟಕದ ಒಂದು ಭಾರತ ಪ್ರಜೆ ಬೇಕು ಮತ್ತು ಕರ್ನಾಟಕದ ಕಾಯಂ ನಿವಾಸಿಯಾಗಿರ್ಬೇಕು ನೀವು ಅದರ ಜೊತೆಗೆ ಏನಂತಂದ್ರೆ ಆ ಒಂದಷ್ಟು ಟರ್ಮ್ ಕಂಡೀಷನ್ ಇದಾವೆ ಇಲ್ಲಿ ಆಮೇಲೆ ಕಾಸ್ಟ್ ನೋಡಿ ಯಾವೆಲ್ಲ ಕಾಸ್ಟ್ನಾಗ ಬರ್ತಾವೆ ಮತ್ತೆ ಯಾವೆಲ್ಲ ಒಂದು ವಿದ್ಯಾರ್ಥಿಗಳು ಬರ್ತಾವೆ ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಶಾಸನಬದ್ಧ ವಿಶ್ವವಿದ್ಯಾಲಯದಿಂದ ಅಥವಾ ಸರ್ಕಾರಿ ಮತ್ತು ಸ್ಥಳೀಯ ಅನುದಾನಿತ ಮತ್ತು ಪ್ರೈವೇಟ್ ಇದರಲ್ಲಿ ನೀವೇನು ವ್ಯಾಸಂಗ ಮಾಡ್ತಿರಬೇಕು ಆಮೇಲೆ ಪ್ರವರ್ಗ ವಿದ್ಯಾರ್ಥಿಗಳಿಗೆ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಏನಿರಬೇಕಪ್ಪ ಅಂದ್ರೆ ಏನು ಇನ್ಕಮ್ ಇರಬೇಕು ಆಮೇಲೆ ಬೇರೆ ವಿದ್ಯಾರ್ಥಿಗಳಿಗೆ ಧರ್ಮದ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ರೂಪಾಯಿ ತನಕ ಅಂತಂದ್ರೆ ಸಮುದಾಯದವರಿಗೆ ಒಂದು ಇನ್ಕಮ್ ಇರಬೇಕು ಇನ್ಕಮ್ ಸರ್ಟಿಫಿಕೇಟ್ ಹೊಂದಿರಬೇಕು ಮತ್ತು ಸಮಾಜ ಕಲ್ಯಾಣ ಮತ್ತು ಪರಿಶಿಷ್ಟ ಜಾತಿ ಈ ಒಂದು ಅಭ್ಯರ್ಥಿಗಳಿಗೆ ಇಲ್ಲಿ ಅರ್ ಇರುವುದಿಲ್ಲ ಅಪ್ಲಿಕೇಶನ್ ಹಾಕಲಿಕ್ಕೆ ಎಲಿಜಿಬಲ್ ಇರುವುದಿಲ್ಲ ಆಮೇಲೆ ಹೊಸ ರಿನೂಲ್ ನಾಲ್ವತ್ತು ಪರ್ಸೆಂಟ್ ಏನ್ ಮಾಡ್ತಾರಪ್ಪ ಅಂತಂದ್ರೆ ಕನಿಷ್ಠ ಅಂಕವನ್ನು ತಗೊಂಡ್ ಪಾಸ್ ಆಗಿರಬೇಕು ಓಕೆ ಹೊಸ ಹುಡುಗರು ಇದ್ರೆ ನಲ್ವತ್ತು ಪರ್ಸೆಂಟ್ ಅಲ್ಲಿ ಪಾಸ್ ಆಗಿರಬೇಕು ಕ್ಯಾಟಗರಿ ಒನ್ ಮತ್ತ ಇದ್ದವರು ಟೂ ಬಿ ಟೂ ಎ ತ್ರೀ ಬಿ ಇದ್ದವರು ಐವತ್ತು ಪರ್ಸೆಂಟೇಜ್ ಅಲ್ಲಿ ಪಾಸಿಂಗ್ ಆಗಿರ್ಬೇಕು ನವೀಕರಣ ಫಿಫ್ಟಿ ಎಲ್ಲಿ ಪಾಸಿಂಗ್ ಆಗಿರಬೇಕು ಅಂದ್ರೆ ರಿನ್ಯೂಲ್ ಮಾಡಿಸುವಂತ ಅಭ್ಯರ್ಥಿಗಳು ನೆಕ್ಸ್ಟ್ ಏನಂದ್ರೆ ರೂಲ್ಸ್ ರೆಗ್ಯುಲೇಷನ್ ಏನೆಲ್ಲ ಇದಾವೆ ಒಂದೇದು ನೀವು ಒಂದಕ್ಕಿಂತ ಹೆಚ್ಚು ಕೋರ್ಸ್ ಅನ್ನ ಕಲಿತಿರಬಾರ್ದು ಆಮೇಲೆ ನೀವು ಎಲ್ಲ ನಮ್ಮ ಪ್ಯಾರಾಮೆಡಿಕಲ್ ಜಿ ನರ್ಸಿಂಗು ಆಮೇಲೆ ಆರ್ಟ್ಸ್ ಕಾಮರ್ಸ್ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದು ಆಮೇಲೆ ಹೆಚ್ಚು ಒಂದಕ್ಕಿಂತ ಹೆಚ್ಚು ಕೋರ್ಸ್ ಗಳನ್ನ ಬದಲಾವಣೆ ಮಾಡಿರಬಾರ್ದು ಆಮೇಲೆ ಒಂದೇ ಕುಟುಂಬದಲ್ಲಿ ಆ ಇಬ್ಬರು ಗಂಡು ಮಕ್ಕಳು ಮಾತ್ರ ಈ ಒಂದು ಅಪ್ಲಿಕೇಶನ್ ಅನ್ನ ಪಡ್ಕೊಳ್ಬಹುದು ಹೆಣ್ಣು ಮಕ್ಕಳಾಗ ಅನ್ವಯಿಸುದಿಲ್ಲ ಹೆಣ್ಣು ಮಕ್ಕಳಿದ್ರೆ ನಡೀತದೆ ಆದ್ರೆ ಇಬ್ಬರು ಗಂಡು ಮಕ್ಕಳು ಇದ್ರೆ ಇಬ್ಬರಿಗೆ ಮಾತ್ರ ಬರುತ್ತೆ ಮೂರನೇದವ್ರಿಗೆ ಬರಂಗಿಲ್ಲ ಓಕೆ ವಿನಾಯಿತಿದಲ್ಲಿ ದಲ್ಲಿ ಏನಂತಂದ್ರೆ ಇಲ್ಲಿ ರಾಜ್ಯ ಮಟ್ಟದ ನಿಗದಿಪಡಿಸಿರುವಂತಹ ಐದು ಶುಲ್ಕಗಳಿಗೆ ಮಾತ್ರ ವಿನಾಯಿತಿ ನೀಡಲಾಗುತ್ತೆ ಯಾವ್ದು ಐದು ಶುಲ್ಕ ಅಂತಂದ್ರೆ ಇಲ್ಲಿ ಬೋಧನಾ ಶುಲ್ಕ ಅಂದ್ರೆ ಬರೀ ಫೀಸ್ ಕಾಲೇಜ್ ಫೀಸ್ ಗಳನ್ನ ಮಾತ್ರ ಡೊನೇಷನ್ ಅದು ಮಾಡುದಿಲ್ಲ ಆಮೇಲೆ ಪ್ರಯೋಗಶಾಲಾ ಶುಲ್ಕ ಪರೀಕ್ಷಾ ಶುಲ್ಕ ಕ್ರೀಡಾ ಶುಲ್ಕ ಮತ್ತೆ ಗ್ರಂಥಾಲಯ ಶುಲ್ಕ ಇವುಗಳನ್ನ ಮಾತ್ರ ಏನ್ ಮಾಡ್ತಾರೆ ಅಂತಂದ್ರೆ ಇವರು ವಿನಾಯಿತಿ ಅರ್ಹ ಇರುವ ಶುಲ್ಕಗಳು ಇವುಗಳನ್ನ ಮಾತ್ರ ಅವ್ರು ಏನ್ ಮಾಡ್ತಾರೆ ವಿನಾಯಿತಿಗಳನ್ನ ಮಾಡ್ತಾರೆ ರಿಮೇನಿಂಗ್ ನೀವು ಡೊನೇಷನ್ ಗಿನೇಶನ್ ಕೊಟ್ಟಿರ್ತೀರಲ್ಲ ಅದಕ್ಕೆಲ್ಲ ಅವರು ರೀಫಂಡ್ ಮಾಡುವುದಿಲ್ಲ ಓಕೆ ಆಮೇಲೆ ರೀಡೆಬಲ್ ಚಾರ್ಜಸ್ ಅಂಧ ವಿದ್ಯಾರ್ಥಿಗಳಿಗೆ ವ್ಯಾಸಂಗ ಮಾಡ್ತಿರೋ ಅಂಧ ವಿದ್ಯಾರ್ಥಿಗಳಿಗೆ ವಿನಾಯಿತಿ ಜೊತೆಗೆ ಒಂದು ಎಕ್ಸ್ಟ್ರಾ ಏನು ಮಾಡ್ತಾರೆ ಇದನ್ನು ಕೂಡ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ರೀಡೆಬಲ್ ಚಾರ್ಜ್ ಅಂತ ಕೊಡ್ತಾ ಇದ್ದಾರೆ ಅದೇನಪ್ಪ ಅಂದ್ರೆ ಗುಂಪೆ ಗುಂಪಿಗೆ ಏಳ್ನೂರ ಐವತ್ತು ರೂಪಾಯಿ ಗುಂಪಿಗೆ ಹದಿಮೂರು ರೂಪಾಯಿ ಗುಂಪಿಗೆ ಒಂಬೈನೂರು ರೂಪಾಯಿ ಈ ರೀತಿಯಾಗಿ ಇಲ್ಲಿ ಶುಲ್ಕದ ವಿನಾಯಿತಿಯನ್ನು ಕೂಡ ಕೊಡಲಾಗುತ್ತೆ ಇದು ಶುಲ್ಕ ವಿನಾಯಿತಿ ಬಗ್ಗೆ ಅದ್ರ ಜೊತೆಗೆ ಇನ್ನೊಂದು ಯಾವುದಂತಂದ್ರೆ ಅಂತಂದ್ರೆ ಇಲ್ಲಿ ಇದು ಯಾವುದಂದ್ರೆ ಆ ಇದು ಅದು ವಿದ್ಯಾಶ್ರೀಗೆ ಸೊ ವಿದ ಏನಂತಂದ್ರೆ ನಿಮಗೆ ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಹದಿನೈದು ಸಾವಿರ ತನಕ ನಿಮಗೆ ಇಲ್ಲಿ ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ ಹದಿನೈದು ಸಾವಿರ ತನಕ ಪ್ರತಿ ತಿಂಗಳು ಹನ್ನೆರಡು ನೂರು ರೂಪಾಯಿ ಅಂತ ಏನ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ನಿಮಗೆ ಪಾವತಿಯನ್ನ ಮಾಡ್ತಾರೆ ವಿದ್ಯಾರ್ಥಿಗಳಿಗೆ ಇದನ್ನು ಕೂಡ ನೀವು ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಕೋಬೇಕಾಗತ್ತೆ ಇಲ್ಲಿ ನೋಡಬಹುದು ನಿಮಗೆ ಹದಿನೈದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹದಿನೈದರಂತೆ ಹತ್ತು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ನೀವು ಇಲ್ಲಿ ನಿಮಗೆ ಫೀಸ್ ನಿಮ್ಮ ಅಕೌಂಟಿಗೆ ಹಾಕ್ತಾರೆ ಇದನ್ನು ಎಸ್ ಎಸ್ ಪಿ ಮುಖಾಂತರ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ ಎಸ್ ಎಸ್ ಪಿ ಮುಖಾಂತರ ನೀವು ಇದನ್ನು ಹಾಕಿದರೆ ಮಾತ್ರ ನಿಮಗೆ ಒಂದು ಸ್ಕಾಲರ್ಶಿಪ್ ಸಿಗುತ್ತೆ